ಎಸ್, ಬೆಂಗಳೂರಿನಲ್ಲಿ ಮಿತಿ ಮೀರಿದೆ ಹಿಂದಿ ವಾಲಾಗಳ ಗಾಂಚಾಲಿ. kannada ಮಾತಾಡಿ ಅಂತ ಅಂದ್ರೆ ಹಿಂದಿ ವಾಲಾಗಳು ದಾದಾಗಿರಿ ತೋರಿಸ್ತಾರೆ. ಈ ಬೆಂಗಳೂರು ನಮ್ದು, ನೀನ್ kannada ಅಲ್ಲ hindi ಮಾತಾಡು ಅಂತ ಧಮಕಿ ಹಾಕ್ತಾರೆ. ಎಲ್ಲಿಗೆ ಬಂತು ನೋಡಿ ಬೆಂಗಳೂರಿನ ಪರಿಸ್ಥಿತಿ. ಆಫ್ ಮಾಡಿ. ಬೆಂಗಳೂರಲ್ಲಿ ಮಿತಿ ಮೀರ್ತಾ ಇದೆ ಹಿಂದಿ ವಾಲಾಗಳ ಗಾಂಚಾಲಿ. kannada ಮಾತಾಡಿ ಅಂದ್ರೆ ಹಿಂದಿ ವಾಲಿಗಳು ತೋರಿಸ್ತಾರೆ ದಾದಾಗಿರಿ. ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾರೆ, ದೌರ್ಜನ್ಯ ಎಸಗ್ತಾರೆ. ಯಾಕೆ ಕನ್ನಡಿಗರು ಅಂದ್ರೆ ಇವ್ರಿಗೊಂಥರ ಅಸಡ್ಡೆ, kannada ಭಾಷೆ ಅಂದ್ರೆ ಇವ್ರಿಗೆ ಒಂಥರ ಬೆಂಕಿ ಇದ್ದ ಹಾಗೆ. ಬರ್ತಾರೆ, 20-30 ವರ್ಷಗಳ ಕಾಲ ಇಲ್ಲೇ ನೆಲೆಸ್ತಾರೆ. ಆದ್ರೆ ಒಂದ್ ಅಕ್ಷರ ಅ ಅನ್ನೋ ಅಕ್ಷರ ಇವರಿಗೆ kannada ಬರಲ್ಲ. kannada ಅನ್ನೋ ಬದಲಿ ಕನ್ನಡ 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 ಅಂತ ಹೇಳಿ ಕನ್ನಡವನ್ನ ಹಾಳು ಮಾಡಿ ಹತ್ತಿ ಬಿಟ್ಟಿದ್ದಾರೆ. ತಿನ್ನೋದು ಕರುನಾಡದ ಅನ್ನ, ತಿರ್ಪೆ ಶೋಕೆ ಮಾಡೋದು ಕರ್ನಾಟಕದಲ್ಲಿ. ಆದರೆ ಇವರಿಗೆ kannada ಬೇಡ. ಆಶ್ರಯ ಕೊಟ್ಟ ಬೆಂಗಳೂರಿನಲ್ಲಿ kannada ಮಾತಾಡೋದಕ್ಕೆ ಇವರಿಗೆ ನಾಲಿಗೆ ಹೊರಳಾಡೋದಿಲ್ಲ. ಹೊಟ್ಟೆಪಾಡಿಗೆ ಬಂದವರು ಭಾಷೆ ಯಾಕೆ ಕಲಿಬೇಕು ಅಂತ ಕೇಳ್ತಾರೆ. ಭಾಷೆ ಕಲಿಯಕ್ಕಾಗ್ಲಿಲ್ಲ ಅಂತಂದ್ರೆ ನಾವು ನಿಮ್ಮ ಭಾಷೆಯಲ್ಲಿ ಮಾತಾಡಕ್ಕಾಗಲ್ಲ. ಆದರೂ ನಮ್ಮ ಕನ್ನಡಿಗರು ಅತ್ಯಂತ ಸಹನಶೀಲರು. ನಮ್ಮ ಕನ್ನಡಿಗರು ಯಾವತ್ತಿದ್ರು ಯಾರಿಗೂ ತೊಂದರೆ ಕೊಡಲ್ಲ, ತೊಂದರೆ ಕೊಟ್ರೆ ಸುಮ್ಮನೆ ಬಿಡಲ್ಲ. ಸೊ ನಾವು ಮೊದಲು ವ್ಯಕ್ತಿಗಳು ಹೇಗಿದ್ದಾರೆ ಏನಿದ್ದಾರೆ ಅಂತ ನೋಡಿ ಅವ್ರ ಭಾಷೆಯಲ್ಲೇ ಮಾತಾಡಕ್ ಪ್ರಯತ್ನ ಪಡ್ತೀವಿ. ಪಾಪ kannada ಬರಲ್ವೇನೋ ಅಂತ ತೆಲುಗುವಲ್ಲಿ ಮಾತಾಡಕ್ ಪ್ರಯತ್ನ ಪಡ್ತೀವಿ. ಪಾಪ kannada ಬರಲ್ವೇನೋ ಅಂತ ತಮಿಳಲ್ಲಿ ಮಾತಾಡಕ್ ಪ್ರಯತ್ನ ಪಡ್ತೀವಿ. kannada ಬರಲ್ವೇನೋ ಅಂತ ಹಿಂದಿಯಲ್ಲಿ ಮಾತಾಡಕ್ ಪ್ರಯತ್ನ ಪಡ್ತೀವಿ. ಏನೋ ಬರಲ್ವೇನೋ ಅಂತ kannada ಇಂಗ್ಲೀಷಲ್ಲಿ ಮಾತಾಡಕ್ ಪ್ರಯತ್ನ ಪಡ್ತೀವಿ. ನಾವಿಷ್ಟೆಲ್ಲ ಪ್ರಯತ್ನ ಪಟ್ಟು ಎಂತಹ ಸೌಜನ್ಯವಾಗಿ ಎಂಥ ಸಹನಶೀಲತೆ ಅಂತ ಇದ್ರೂ ಕೂಡ ಹಿಂದಿನೇ ಮಾತಾಡಬೇಕು ಅಂತ ನಮ್ಮ ಮೇಲೆ ದೌರ್ಜನ್ಯ ಎಸ್ಕಕ್ಕೆ ಬಂದ್ರೆ, ನಡಿ ಬಾ ಕಟ್ಕೊಂಡು ಹೋಗ್ತಾ ಇರು ನಿಮ್ಮ ಊರಿಗೆ ಅಂತ ಹೇಳೋಷ್ಟು ತಾಕತ್ತು ಕನ್ನಡಿಗರಿಗೆ ಇದೆ. ಈ ನೆಲದಲ್ಲಿ, ಈ ಕರ್ನಾಟಕದಲ್ಲಿ ಕನ್ನಡಿಗನೇ ಕಿಂಗ್ ಅಷ್ಟೇ.
ಸೊ ನೆಲ ಜಲ ಭಾಷೆಗೆ ಗೌರವ ಕೊಟ್ಟು ಇರೋರಿದ್ರೆ ಇರಬಹುದು, ಇಲ್ದಿದ್ರೆ ಹೋಗಬಹುದು. ಇಂತಹ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಸಹಿಸ್ಕೊಳ್ಳೋದಕ್ಕೆ ಇಲ್ಲಿ ಕನ್ನಡಿಗರು ಯಾರೂ ಬಿಟ್ಟು ಬಿದ್ದಿಲ್ಲ. ನಿಮಗೆ ಉತ್ತರ ಭಾರತದವ್ರ ಸಪೋರ್ಟ್ ಇದೆಯೋ, ನಿಮಗೆ ಗುಜರಾತ್ ಅವ್ರ ಸಪೋರ್ಟ್ ಇದೆಯೋ, ಇಲ್ಲ ನಿಮಗೆ ಬಿಹಾರ್ ಅವ್ರ ಸಪೋರ್ಟ್ ಇದೆಯೋ, ಇಲ್ಲ ನಿಮಗೆ ದೆಹಲಿಯವ್ರ ಸಪೋರ್ಟ್ ಇದೆಯೋ, ನಮಗೆ ಬೇಕಾಗಿಲ್ಲ ಅದು. ನಮಗೆ ಬೇಕಾಗಿರೋದು ನೀನು ಎಲ್ಲಿದೀಯಾ, ಏನು ಮಾತಾಡಬೇಕು, ಹೆಂಗೆ ಗೌರವದಿಂದ ಇರಬೇಕು ಅಷ್ಟೇ. ಅದನ್ನು ಬಿಟ್ಟು ಹಿಂದಿನ ಹೇರ್ತೀವಿ, ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ, ಮೆಟ್ರೋದಲ್ಲಿ, ಎಲ್ಲಿ ನೋಡಿದರಲ್ಲಿ hindi hindi hindi. ಸೊ ಈ ಹಿಂದಿನ ಹೇರಕ್ಕೆ ಬಂದರೆ ನಾವು CT Ravi ಅವರನ್ನು ಬಿಟ್ಟಿಲ್ಲ, ಬೇರೆಯವ್ರನ್ನೂ ಬಿಟ್ಟಿಲ್ಲ. ಹೀಗಾಗಿ ಈ ಹಿಂದಿ ವಿಚಾರದಲ್ಲಿ, ನಮಗೆ ಹಿಂದಿ ವಿಚಾರದಲ್ಲಿ ನಮ್ಮದೇನು ವಿರೋಧ ಇಲ್ಲಪ್ಪ, ಆದರೆ ಬೆಂಗಳೂರಲ್ಲಿ ನೀವು ಹಿಂದಿನೇ ಮಾತಾಡಬೇಕು, ಕರ್ನಾಟಕ ಹಿಂದಿ ಅವ್ರಿಗೆ ಸೇರಿರೋದು ಅಂತ ಅಂದರೆ ಅಲ್ಲೇ ಉರಿಯೋದು ಬೆಂಕಿ. ಆಲ್ ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ವಿಡಿಯೋ ವೈರಲ್ ಆಯಿತು. ಬಾ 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 ಬಾ, ಆತ ಎಲ್ಲಿಂದ ಬಂದಿದ್ದಾನೆ ಏನೋ ಗೊತ್ತಿಲ್ಲ, ಏನು ಬಾಹುಬಲಿ 2 ರೋಷ ವೇಷ, ಬಾ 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 ಜ್ವಾಲೆ ನೋಡಬೇಕು. ಆಟೋ ಡ್ರೈವರ್ ಜೊತೆ ಸುಮ್ಮನೆ ಕಿರಿಕ್ ಮಾಡ್ಕೊಳ್ಳೋದು, ಕಿರಿಕ್ ಮಾಡ್ಕೊಂಡು ಇನ್ನೇನು ಆಟೋ ಡ್ರೈವರ್ ರೊಚ್ಚಿಗೆದ್ದು ಏನಾದರೂ ಮಾತಾಡ್ತಾ ಇದ್ದಾನೆ ಅಂದಾಗ ಕಿಶೆಯಿಂದ ಮೊಬೈಲ್ ತೆಗೆದ್ಬಿಟ್ಟು ಶೂಟ್ ಮಾಡಿಬಿಡೋದು. ನೋಡಿ ನೋಡಿ ಬೆಂಗಳೂರಲ್ಲಿ ಆಟೋ ವಾಲಗಳು ಹೆಂಗೆ ಕೈಸೈ ಕರ್ರೇ ಹೇ, ಕೈಸೈ ಬಾತ್ ಕರ್ರೇ, ದೌರ್ಜನ್ಯ ಹೊರ ಹೇ ಅಂತೇಳಿ ಮೊಬೈಲ್ ತೆಗೆದು ಶೂಟ್ ಮಾಡಿ ಹಾಕ್ಬಿಡೋದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾದಲ್ಲಿ. ಪಾಪ ಅವ ಬಡಪಾಯಿ ಆಟೋವಾಲ ಏನು ಮಾಡ್ತಾನೆ? ಎಲ್ಲರೂ ತಗೋ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಇದು ಏನು ಕಂಪ್ಲೇಂಟ್ ಕೊಡು, ಅವ್ರಿಗೆ ಕಂಪ್ಲೇಂಟ್ ಕೊಡು, ನ್ಯಾಷನಲ್ ಚಾನಲಲ್ಲಿ ಏನು ಆಟೋವಾಲಗಳ ಧಮಕಿ, ಆಟೋವಾಲಗಳ ದೌರ್ಜನ್ಯ ಅಂತ ಹಾಕೋದು. ನಮ್ಗೆ ಗೊತ್ತಿಲ್ವ ಈ ನಾಟಕಗಳೆಲ್ಲ? ಅದಕ್ಕೆ ನಾನು ಹೇಳೋದು ನಮ್ಮ ಆಟೋ ಡ್ರೈವರ್ಸ್ಗೆ, ಯಾವಾಗಲೂ ಒಂದು ಬಾಡಿ ಕ್ಯಾಮ್ ಹಾಕೊಂಡು ಕೂತ್ಬಿಡಿ, ಇವ್ರದ್ದು ಜಾಸ್ತಿ ಆಯಿತು ಅಂತ. ಸರಿ, ಏನಾಯಿತು ಬನ್ನಿ ನೋಡೋಣ.
ಏನು ಮಾಡ್ಕೊಳಕ್ಕಾಗಲ್ಲ. kannada ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो।
ಆಯ್ತಾ? kannada ಮಾತಾಡ ಅಂತ ಹೇಳಿ ನಾನು.
kannada में रहो, बैंगलोर में रहो तो तुम भी हिंदी बोलो, तुम भी हिंदी में बात करो।
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ kannada ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು. ಏನು ಮಾಡ್ಕೊಳಕ್ಕಾಗಲ್ಲ. kannada ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो।
ಆಯ್ತಾ? kannada ಮಾತಾಡ ಅಂತ ಹೇಳಿ ನಾನು.
kannada में रहो, बैंगलोर में रहो तो तुम भी हिंदी बोलो, तुम भी हिंदी में बात करो।
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ kannada ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು. ಏನು ಮಾಡ್ಕೊಳಕ್ಕಾಗಲ್ಲ. kannada ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो।
ಆಯ್ತಾ? kannada ಮಾತಾಡ ಅಂತ ಹೇಳಿ ನಾನು.
kannada में रहो, बैंगलोर में रहो तो तुम भी हिंदी बोलो, तुम भी हिंदी में बात करो।
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ kannada ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು. ಏನು ಮಾಡ್ಕೊಳಕ್ಕಾಗಲ್ಲ. kannada ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो।
ಆಯ್ತಾ? kannada ಮಾತಾಡ ಅಂತ ಹೇಳಿ ನಾನು.
kannada में रहो, बैंगलोर में रहो तो तुम भी हिंदी बोलो, तुम भी हिंदी में बात करो।
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ.